Hello everyone, 28ನೇ ಪ್ರಶ್ನೆಯನ್ನ ನೋಡೋಣ. A x square plus b x plus c ಸಮ 0, ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಇವಾಗ ಇಲ್ಲಿ ನಮಗೆ ಬರೀ ಸಮೀಕರಣ ಒಂದನ್ನೇ ಕೊಟ್ಟಿದ್ದಾರೆ. ನಾವು ಇದರ ಅಪವರ್ತನವನ್ನ ಕಂಡುಹಿಡಿಯೋದು ಕಷ್ಟ ಆಗತ್ತೆ. ಅಂದ್ರೆ ಅಪವರ್ತನ ವಿಧಾನದಿಂದ ನಾವು ಕಂಡುಹಿಡಿಯೋದು ಕಷ್ಟ. ಹಾಗಾಗಿ ನಾವು ಸೂತ್ರವನ್ನ ಬಳಸಿದ್ರೆ, ಸೂತ್ರ ಏನು? ಎಕ್ಸ್ ಮೂಲದ ಬೆಲೆ ಎಕ್ಸ್ ಆಗಿರತ್ತೆ ಅಲ್ವಾ? ಸೊ ಅದಕ್ಕೆ ನಾವು ಬರೆಯುವಂತಹ ಸೂತ್ರ ಅಂತ ಅಂದ್ರೆ minus b plus or minus ವರ್ಗಮೂಲ ಬಿ ಸ್ಕ್ವೇರ್ ಮೈನಸ್ 4 AC by 2 A. ಇದನ್ನ ನಾವು ಎರಡು ಬೇರೆ ಬೇರೆ ಮೂಲ ಹೇಗಾಗತ್ತೆ? Minus b plus b square minus 4 AC by 2 A ಒಂದು ಮೂಲ ಆದ್ರೆ, ಇನ್ನೊಂದು ಮೈನಸ್ ಬಿ ಮೈನಸ್ ವರ್ಗಮೂಲ ಬಿ ಸ್ಕ್ವೇರ್ ಮೈನಸ್ 4 AC by 2 A. ಇದು ಎರಡು ಮೂಲಗಳನ್ನ ನಮಗೆ ಕೊಡುವಂತಹ ಸೂತ್ರ ಆಗಿರುತ್ತೆ. ಅಂದ್ರೆ ಎಕ್ಸ್ಗೆ ಎರಡು ಬೆಲೆಯನ್ನ ನಾವು ಈ ರೀತಿಯಾಗಿ ಪಡ್ಕೋಬಹುದು.